ಕನಕ ಚಿಂತನೆ ಇಹ ಪರ ಸಮನ್ವಯ ಸೊಬಗು ಎಂಬ ವಿಷಯಾಧಾರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಾವೇರಿಯಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಆಂಧ್ರದ ಕೊಪ್ಪಂ ದ್ರಾವಿಡ ವಿಶ್ವವಿದ್ಯಾಲಯದ ಡೀನ್ ಪ್ರೊಫೆಸರ್ ಎಂಎನ್ ವೆಂಕಟೇಶ್, ಉಡುಪಿಯ ಹೆಸರಾಂತ ವಿದ್ವಾಂಸರಾದ ಡಾ ಪಾದೇಕಲ್ಲು ವಿಷ್ಣುಭಟ್ಟ, ಕೆಎಲ್ಇ ಸಂಸ್ಥೆಯ ಎಂಸಿ ಕೊಳ್ಳಿ, ಉಡುಪಿ ಸಂಶೋಧನಾ ಪೀಠದ ಆಡಳಿತಾಧಿಕಾರಿ ಡಾ ಬಿ ಜಗದೀಶ್ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಪ್ರೊಫೆಸರ್ ಎಂಎನ್ ವೆಂಕಟೇಶ್ ಸಮಾನತೆ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಲ್ಲಿ ದಾಸರ ಪಾತ್ರ ಮಹತ್ವದಾಗಿದ್ದು, ಕನಕದಾಸರ ಕೀರ್ತನೆಗಳು ಮತ್ತು ಕಾವ್ಯಗಳ ಅಧ್ಯಾಯ ಮಾಡುವುದರಿಂದ ಮಾನವೀಯ ಮೌಲ್ಯಗಳ ಪ್ರತಿಪಾದನೆ ಸಾಧ್ಯವಾಗಲಿದೆ ಎಂದು ಹೇಳಿದರು.
ಒಬ್ಬ ನಾಯಕ ರಾಜ್ಯವನ್ನು ಮುನ್ನಡೆಸ್ತಾನೆ ಅಂತ ಹೇಳುವಾಗ ಧೈರ್ಯದಿಂದ ಈ ಮಾತನ್ನು ಹೇಳೋದಲ್ಲ. ಮಧ್ಯದಲ್ಲಿ ನಿಮ್ಮ ಬಾಡದಲ್ಲಿ ಹುಟ್ಟಿದ, ನಿಮ್ಮ ಸುತ್ತಮುತ್ತಲಿನ ಕಾಗಿನೆಲೆಯಲ್ಲಿ ಆದಿಕೇಶವನನ್ನು ನೆನೆಸ್ಕೊಳ್ತಾ ಕುಳಿತುಕೊಂಡಿದ್ದಂಥ, ಈ ಹಾವೇರಿಯನ್ನು ಕರ್ಮಭೂಮಿಯನ್ನಾಗಿ ಮಾಡಿಟ್ಕೊಂಡಿದ್ದಂಥ ಕನಕದಾಸರು ಅವತ್ತೇ ಸಮಾಜಕ್ಕೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ಕೊಟ್ಟಿದ್ದರು.
ಅವರ ತತ್ವ ಶ್ರೇಷ್ಠವಾದಂತಹದ್ದು, ಇದ್ದಲ್ಲಿ ನಡೀರಿ.
ಡಾ ಪಾದೇಕಲ್ಲು ವಿಷ್ಣುಭಟ್ಟ ಕನಕದಾಸರು 16ನೇ ಶತಮಾನದಲ್ಲಿಯೇ ವರ್ಣ ವ್ಯವಸ್ಥೆಯ ವಿರುದ್ಧ ಸಮರ ಸಾರಿದ್ದರು. ಸಂಗೀತ, ಜ್ಞಾನ ಮತ್ತು ಸಾಧನೆಗೆ ಜಾತಿ ತೊಡಕಾಗಬಾರದು ಎಂಬುದು ಅವರ ಚಿಂತನೆಯಾಗಿತ್ತು ಎಂದು ಹೇಳಿದರು.
ಯಾವ ಗೊಂದಲಕ್ಕೊಳಗಾಗದೆ ಇವರೆಲ್ಲ ತಾವು ಕಂಡ ಸತ್ಯವನ್ನು ಹೇಳಿದರು. ಸತ್ಯದ ಮಾರ್ಗದಲ್ಲಿ ನಾವು ನಡೀಬೇಕೆಂಬಂತಹ ತತ್ವವನ್ನು ಮಾತ್ರ ನಾವು ಗಮನಿಸಬೇಕಾಗ್ತದೆ.